ಮೆಂತ್ಯ ಸೊಪ್ಪನ್ನು ಹಾಕಿ ದೋಸೆ ಮಾಡೋಣ ಅಂತ ಹೇಳಿ ಮೆಂತ್ಯ ಸೊಪ್ಪನ್ನು ತಗೊಂಡು ಬಂದೆ ಹೊರಗೆ. ಇದನ್ನು ಸೊಪ್ಪನ್ನು ಬಿಡಿಸ್ಕೊಳ್ತೀನಿ. ಯಾವ ರೀತಿ ದೋಸೆ ಹಿಟ್ಟಿಗೆ ಮೆಂತ್ಯ ಸೊಪ್ಪನ್ನು ಹಾಕಿ ಕೊಡ್ಬೋದು ಅನ್ನೋದು ಕೂಡ ಇವಾಗಲೇ ತೋರಿಸ್ತೀನಿ. ಯಾಕೆಂದರೆ ದೋಸೆ ಹಿಟ್ಟು ನನ್ನ ಹತ್ರ ರೆಡಿ ಇದೆಯಲ್ಲ, ಅದಕ್ಕೇ ಈ ಸೊಪ್ಪನ್ನು ಬೇಯಿಸ್ಬಿಟ್ಟು ಹಾಕ್ತೀನಿ, ತೋರಿಸ್ತೀನಿ ಬನ್ನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆಗಿದೆ, ಎಲ್ಲ ಕೆಲಸಗಳು ಮುಗಿದಿದೆ. ಬಟ್ಟೆಗಳೆಲ್ಲ ತುಂಬ ಇತ್ತು, ಬಟ್ಟೆಗಳ ಕೆಲಸ ಎಲ್ಲ ಮುಗಿಸಿ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದಿದ್ದೀನಿ. ಅದಕ್ಕೆ ಇವತ್ತು ದೋಸೆ ಹಿಟ್ಟನ್ನು ಇಟ್ಟಿದ್ದೆ, ಅದರಿಂದ ಸ್ವಲ್ಪ ಈಸಿ ಅಂತ ಅನ್ನಿಸ್ತು. ತುಂಬ ಕೆಲಸಗಳಿದ್ದಾಗ ದೋಸೆ ಮಾಡಿದ್ರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಈಸಿ ಆಗುತ್ತೆ. ಪಲ್ಯ ಒಂದು ಮಾಡ್ಕೊಳ್ಳೋದಿರುತ್ತೆ, ಅದಕ್ಕೆ ಗೊಜ್ಜೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಬೋದು. ಅರ್ಜೆಂಟಾಗಿ ಹೋಗೋರಿಗೆ ಇವಾಗ ಪಲ್ಯ ಮಾಡಿಬಿಟ್ಟು ಕಳಿಸ್ಬೋದು, ಬಾಕ್ಸ್ಗೆ ಹಾಕ್ಬೋದು. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಅಷ್ಟೇ ಅಲ್ಲ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ ಇವಾಗ ನಾನು ಆಲೂಗೆಡ್ಡೆ ಪಲ್ಯನ ತೋರಿಸಿದ್ದೀನಿ. ಪೂರ್ಣ ಏನು ತೋರ್ಸೋಕ್ಕೋಗಲ್ಲ, ಮಾಡಿರೋದನ್ನು ತೋರಿಸ್ತೀನಿ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತೇಳಿ. ನೋಡಿ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಆಲೂಗೆಡ್ಡೆ ನೋಡಿ, ಆಲೂಗೆಡ್ಡೆ ಕೂಡ ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಅದು ಕೂಡ ರೆಡಿಯಾಗಿದೆ. ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಸೋಂಪು ಇಷ್ಟು ಕೂಡ ರೆಡಿಯಾಗಿದೆ. ನೋಡಿ, ಎಲ್ಲ ತೆಗೆದು ಇಟ್ಕೊಂಡ್ಬಿಟ್ಟಿದ್ದೀನಿ, ಒಗ್ಗರಣೆ ಮಾಡುವಾಗ ಈಸಿ ಆಗುತ್ತೆ ಅಂತೇಳಿ. ನೋಡಿ, ದೋಸೆ ಹಿಟ್ಟು ಯಾವ ಥರ ಉಬ್ಬಿ ಬಂದಿದೆ ಅಂತ. ಈ ಥರ ಉಬ್ಬಬೇಕು ಅಂತ ಅಂದರೆ ಇವಾಗ ಮಳೆ ಚಳಿಗಾಲದಲ್ಲಿ ಇಷ್ಟು ಉಬ್ಬಬೇಕು ಅಂದರೆ ಏನು ಮಾಡಬೇಕಂದ್ರೆ ಒಂದೇ ಸೀಕ್ರೆಟು, ಸ್ವಲ್ಪ ಒಂದೆರಡು ಗಂಟೆ ಬೇಗನೆ ರುಬ್ಬಿ ಇಡಬೇಕು ಅಷ್ಟೇ, ಇನ್ನೇನಿಲ್ಲ. ಇದಕ್ಕೆ ನಾನು ಉಪ್ಪು ಕೂಡ ಹಾಕಿಲ್ಲ. ನೋಡಿ, ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ. ನೋಡಿ, ಸಾಸಿವೆ, ಜೀರಿಗೆ, ಸೋಂಪು ಮತ್ತು ಕಡಲೆಬೇಳೆ ಎಲ್ಲನೂ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಈರುಳ್ಳಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಗ್ಗಿಸ್ಕೊಳ್ಬೇಕು ಪಲ್ಯಕ್ಕೆ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ದೋಸೆ ಮಾಡಿದಾಗೆಲ್ಲ ಆಲೂಗೆಡ್ಡೆ ಪಲ್ಯ ಮಾಡಿಕೊಳ್ಳೇಬೇಕು. ನನ್ನ ಮಗಳಿಗಂತೂ ಆಲೂಗೆಡ್ಡೆ ಪಲ್ಯ ಬೇಕೇ ಬೇಕು. ಬೇರೆ ಎಲ್ಲ ಮಾಡ್ತೀನಿ ಅಂತ ಅಂದರೆ ಆಯಿತು ಮಾಡಿ ಅಂತ ಒಂದೊಂದು ದಿನ ಹೇಳ್ತಾಳೆ, ಒಂದೊಂದು ದಿನ ಇಲ್ಲಮ್ಮ ಆಲೂಗೆಡ್ಡೆ ಪಲ್ಯನೇ ಬೇಕು ನನಗೆ ಅಂತಾಳೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ.
ಈರುಳ್ಳಿ ಅಂತ ಹೇಳಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಸ್ವಲ್ಪ ಅರ್ಶಿನದ ಪುಡಿನ ಹಾಕ್ಕೊಳ್ತೀನಿ. ನಾನು ಮನೇಲಿ ಮಾಡಿದಂಥ ಅರ್ಶಿನದ ಪುಡಿ ಇನ್ನೂ ಒಂದು ಸ್ವಲ್ಪ ದಿನ ಬರುತ್ತೆ, ಅದಾದಮೇಲೆ ಹಾಗೆ ಕುಟ್ಕೋಬೇಕು. ನಾನು ನೆನೆಸಿ ಕುಟ್ಕೊಳ್ಳೋದಕ್ಕಾಗಲ್ಲ ಇವಾಗ, ಸ್ವಲ್ಪ ಮಳೆ ಇರೋದ್ರಿಂದ. ನೋಡಿ ಎಲ್ಲ ಪಲ್ಯ ಎಲ್ಲ ರೆಡಿ ಆಯಿತು, ಆಗ್ತಾಯಿದೆ ನೋಡಿ, ಎಲ್ಲ ಬೆಂದಿದೆ. ಇವಾಗ ಆಲೂಗೆಡ್ಡೆ ಒಂದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡ್ರೆ ಪಲ್ಯ ರೆಡಿ ಆಯಿತು ಅಂತ. ಬೇಗನೆ ಮಾಡ್ಕೊಳ್ಬೋದು, ಅರ್ಜೆಂಟಲ್ಲಿದ್ದಾಗ ಕೂಡ ಮಾಡ್ಕೊಳ್ಬೋದು. ಇವತ್ತೇನಾಯಿತು ಅಂತಂದರೆ ಅವರೆಲ್ಲ ಎದ್ದೇಳೋಷ್ಟಕ್ಕೆ ನಾನು ಮಾಡ್ಕೊಂಬಿಡ್ತೀನಿ, ತಿಂಡಿಯಲ್ಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟಿರ್ತೀನಿ. ಆದರೆ ಇವತ್ತು ನಾನು ತಿಂಡಿ ಮಾಡೇ ಇರಲಿಲ್ಲ. ಆಗಲೇ ಎಲ್ಲರೂ ಎದ್ದೇಳಬೇಕಾಗಿತ್ತು ಅಂತೇಳಿ ಎಲ್ಲರೂ ಎದ್ಬಿಟ್ರು. ಎದ್ದಿದ ತಕ್ಷಣ ನನಗೇನಾಯಿತು ಅಂತಂದರೆ ವೀಡಿಯೋ ಮಾಡೋದಕ್ಕೆ, ಮಾತಾಡ್ಕೊಂಡು ವೀಡಿಯೋ ಮಾಡೋದಕ್ಕೆ ಇವತ್ತು ಆಗಲೇ ಇಲ್ಲ ನನಗೆ. ಅದಕ್ಕೆ ಏನು ಮಾಡಿಬಿಟ್ಟೆ, ಮಾಡಿ ವಾಯ್ಸ್ ಓವರನ್ನು ಕೊಡೋಣ ಅಂತೇಳಿ ಹಾಗೆ ಎಲ್ಲ ಮಾಡಿಕೊಂಡೆ. ಏನಕ್ಕೆ ಅಂದರೆ ಪದೇ ಪದೇ ಕೂಗ್ತಾ ಇರ್ತಾರೆ, ಅವ್ರದ್ದು ಶಬ್ದ ಎಲ್ಲ ಬರ್ತಾ ಇರುತ್ತೆ, ಅದು ಕೊಡಿ ಅಮ್ಮ ಇದು ಕೊಡಿ ಅಮ್ಮ ಅಂತ ಕೂಗ್ತಾ ಇರ್ತಾರೆ ಬೆಳಗ್ಗೆ ಹೊತ್ತು ಅವ್ರುಗಳೆಲ್ಲ ರೆಡಿ ಆಗೋದಕ್ಕೆ. ಅದರಿಂದ ಅವ್ರು ಎದ್ದೇಳೋದಕ್ಕೆ ಮೊದಲೇ ನಾನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಆವಾಗಾದರೆ ನಾನು ವಾಯ್ಸ್ ಓವರ್ ಕೊಡೋಂಗಿರಲ್ಲ. ನೋಡಿ ಇನ್ನೆಷ್ಟು ಬೇಗ ಎದ್ದು ನಾನೆಲ್ಲ ಕೆಲಸ ಮಾಡಿರ್ತೀನಿ ಅಂತ. ನಾನು ಯಾವಾಗ ಎದ್ದೇಳ್ತೀನಿ ಆವಾಗಲಿಂದನೂ ನನಗೆ ತೋರಿಸಿ ವೀಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾ ಇರುತ್ತೆ, ಅದಕ್ಕೆ ನಾನು ಮಾಡ್ಕೊಳ್ಳಲ್ಲ. ಅವ್ರು ಹೇಳೋಕ್ಕೆ ಮೊದಲೇ ನಾನು ತಿಂಡಿ ಮಾಡ್ಕೊಂಡ್ಬಿಟ್ರೆ ನನ್ನ ವೀಡಿಯೋ ಕೂಡ ಚೆನ್ನಾಗಿ ಬಂದಿರುತ್ತೆ ನಾನು ಮಾತಾಡಿರೋದು. ಇವಾಗ ಏನಾಗುತ್ತೆ ಅಂತಂದರೆ ವಾಯ್ಸ್ ಓವರ್ ಕೊಡಬೇಕು. ನೋಡಿ ಪಲ್ಯ ಎಲ್ಲ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಉಬ್ಬೋದಕ್ಕೆ ನಾನು ಸೀಕ್ರೆಟನ್ನು ಹೇಳಿದ್ದೀನಿ, ಒಂದು ಎರಡು ಗಂಟೆ ಬೇಗ ರುಬ್ಕೊಳ್ಬೇಕು, ಚಳಿ ಇರಬೇಕಾದ್ರೆ ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಎಷ್ಟು ಗಟ್ಟಿ ಇದೆ ನೋಡಿ, ಜಾಸ್ತಿ ನೀರು ಹಾಕ್ದೇ ರುಬ್ಕೊಂಡಿದ್ದೀನಿ ನಾನಿವಾಗ. ಒಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ಬೆಳಗ್ಗೆ ದೋಸೆಗೆ ಎಷ್ಟು ಬೇಕು ಅಷ್ಟನ್ನು ನಾನು ತಗೊಳ್ತೀನಿ. ನಾನು ಎಷ್ಟು ಮಾಡಿರ್ತೀನಿ ಅದರಲ್ಲಿ ಅರ್ಧ ಹಾಕ್ಕೊಂಬಿಡ್ತೀನಿ. ಹಾಕ್ಕೊಳ್ಬೇಕಾದ್ರೆ ಚೆನ್ನಾಗಿ ಕೈಯಾಡ್ಕೊಂಡಿರಬೇಕು, ಯಾಕಂದರೆ ಮೇಲ್ಗಡೆ ಎಲ್ಲ ಉದ್ದಿನಬೇಳೆ ಎಲ್ಲ ಇರುತ್ತೆ. ಆವಾಗ ನೀವು ಮೇಲ್ಗಡೆ ತೊಗೊಂಡ್ಬಿಟ್ರೆ ಕೆಳಗಡೆ ಅಕ್ಕಿ ಹಿಟ್ಟು ಹಾಗೆ ಉಳ್ಕೊಂಬಿಟ್ಟಿರುತ್ತೆ ನೋಡಿ. ಅದರಿಂದ ಚೆನ್ನಾಗಿ ಕೈಯಾಡಿಸಿನೇ ನಾವು ಒಂದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಮೇಲೆ ಇವಾಗ ನಾನು ಉಪ್ಪನ್ನು ಬೆರೆಸ್ಕೊಳ್ತಾ ಇದ್ದೀನಿ. ಸೋಡಾ ಮಾತ್ರ ಹಾಕ್ಕೊಳ್ಳೋದಿಲ್ಲ, ಉಪ್ಪು ಮಾತ್ರನೇ ಹಾಕ್ಕೊಳ್ತಾ ಇರೋದು. ಸಕ್ಕರೆ ಬೇಕಾದರೂ ಹಾಕ್ಕೊಳ್ಬೋದು, ಒಂದೊಂದ್ಸಲಿ ಹಾಕ್ತೀನಿ ಸಕ್ಕರೆನ, ಒಂದೊಂದ್ಸಲಿ ಹಾಕಿರಲ್ಲ ನಾನು. ಇವತ್ತು ಸಕ್ಕರೆ ಹಾಕಿಲ್ಲ, ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಆವಾಗ ದೋಸೆ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ದೋಸೆ ನೋಡಿ ತುಂಬ ಅದ್ಭುತವಾದಂತಹ ಒಂದು ತಿಂಡಿ ಅಂತಲೇ ಹೇಳ್ಬೋದು ಬೆಳಗ್ಗೆ ಹೊತ್ತು ಮಾಡೋದಕ್ಕೆ. ಎಲ್ಲ ಪ್ರತಿಯೊಬ್ಬರಿಗೂ ಕೂಡ ಇದು ಶೂಟ್ ಆಗುವಂಥದ್ದು, ಎಲ್ರಿಗೂ ಇಷ್ಟ ಆಗುವಂಥದ್ದು ದೋಸೆ ಅಂತಂದರೆ ಯಾರು ಬೇಡ ಅಂತ ಹೇಳೋದೇ ಇಲ್ಲ. ನೋಡಿ ಒಂದು ಇದರಲ್ಲಿ ನಾನು ಎಣ್ಣೆನ ಹಚ್ತಾ ಇದ್ದೀನಿ, ಈರುಳ್ಳಿನಲ್ಲಿ ಹಚ್ತಾ ಇದ್ದೀನಿ, ಯಾಕಂದರೆ ದೋಸೆ ಚೆನ್ನಾಗಿ ಎದ್ದು ಬರುತ್ತೆ ಅಂತ. ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಒಂದು ಚಿಕ್ಕ ದೋಸೆನ ಹಾಕಿಬಿಟ್ಟು ತೆಗೆದುಬಿಡ್ತೀನಿ, ಅದು ಹಕ್ಕಿ ಪಕ್ಷಿಗಳಿಗೆ ಹಾಕಬೇಕು ಅಂತ ಹೇಳಿ ಮೊದಲನೇದು ಮಾಡೋದು. ಆಮೇಲಿಂದ ಒಂದು ನೆಕ್ಸ್ಟ್ ಮಾಡ್ಕೋಬೇಕಾದ್ರೆ ಎಲ್ಲ ದೊಡ್ಡದಾಗಿ ಮಾಡ್ಕೊಳ್ಳೋದು. ಇವಾಗ ನೋಡಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗಳೆಲ್ಲ ಚೆನ್ನಾಗಿ ಬರ್ತಾಯಿದೆ. ಎಲ್ಲ ಕೂಗ್ತಾಯಿದ್ರು, ಅದು ಕೊಡು ಇದು ಕೊಡು ಅಂತ ಕೂಗ್ತಾಯಿದ್ಲು. ನನ್ನ ಮಗಳಂತೂ ಕೂಗ್ಕೋತಾನೆ ಇದ್ಲು. ನೋಡಿ ದೋಸೆ ಕೂಡ ರೆಡಿ ಆಯಿತು.
ನೋಡಿ, ನಾನು ತಿಂಡಿಯೆಲ್ಲ ಮುಗಿಸ್ಕೊಂಡು ಪಾತ್ರೆಗಳನ್ನೆಲ್ಲ ಬೆಳಗಿದೆ. ಬೆಳಗ್ಗೆ ಒಂದು ಸ್ವಲ್ಪ ಬೆಳಗಿದ್ದೆ, ಆಮೇಲಿಂದ ಒಂದು ಸ್ವಲ್ಪ ಬೆಳಗಿದೆ. ತಿಂಡಿ ಆದಮೇಲೆ ಒಂದು ಸಲ ಬಟ್ಟೆಗಳು ಅಷ್ಟೇ ಎಲ್ಲ ತೆಗೆದು ಇಟ್ಟಿದ್ದೀನಿ. ಒಣಗಾಕೋದಕ್ಕೆ ಹೋಗಬೇಕು. ಬನ್ನಿ, ಎಷ್ಟೆಲ್ಲ ಕೆಲಸಗಳು ಮಾಡಿದ್ದೀನಿ ಅಂತ ಹೇಳಿ ನಾನು ತೋರಿಸ್ತೀನಿ. ನೋಡಿ, ಇಷ್ಟು ಪಾತ್ರೆಗಳೆಲ್ಲ ಆಗಿತ್ತು, ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಇವಾಗ. ನೋಡಿ, ಬಟ್ಟೆಗಳು ಕೂಡ ಎಲ್ಲ ಒಗೆದು ರೆಡಿಯಾಗಿದೆ. ಬೆಳಗ್ಗೆನೇ ಒಗೆದು ರೆಡಿ ಮಾಡಿಬಿಟ್ಟಿದ್ದೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ನಲ್ಲ, ಇವಾಗೆಲ್ಲ ಒಣಗಾಕೋದಕ್ಕೆ ಹೋಗ್ಬೇಕು ಇವಾಗ. ನೋಡಿ, ಅಷ್ಟೆಲ್ಲ ಕೆಲಸ ಎಲ್ಲ ಮುಗೀತು. ದೋಸೆ ಹಿಟ್ಟಿಗೆ ನಾನು ಮೆಂತ್ಯ ಸೊಪ್ಪನ್ನು ಹಾಕಿ ದೋಸೆ ಮಾಡೋಣ ಅಂತ ಹೇಳಿ ಮೆಂತ್ಯ ಸೊಪ್ಪನ್ನು ತಗೊಂಡು ಬಂದೆ. ಹೊರಗಡೆ ಹೋಗಿದ್ದೆ ಇವಾಗ. ಮತ್ತು ಕೊತ್ತಂಬರಿ ಸೊಪ್ಪು ಎರಡು ತೊಗೊಂಬಂದಿದ್ದೀನಿ. ಇದನ್ನು ಸೊಪ್ಪನ್ನು ಬಿಡಿಸ್ಕೊಳ್ತೀನಿ. ಯಾವ ರೀತಿ ದೋಸೆ ಹಿಟ್ಟಿಗೆ ಮೆಂತ್ಯ ಸೊಪ್ಪನ್ನು ಹಾಕಿ ಮೆಂತ್ಯ ಸೊಪ್ಪಿನ ದೋಸೆನ ಯಾವ ರೀತಿ ಮಾಡ್ಕೊಡ್ಬೋದು ಅನ್ನೋದು ಕೂಡ ಇವಾಗಲೇ ತೋರಿಸ್ತೀನಿ. ಯಾಕೆಂದರೆ ದೋಸೆ ಹಿಟ್ಟು ನನ್ನ ಹತ್ರ ರೆಡಿ ಇದೆಯಲ್ಲ, ಅದಕ್ಕೇ ಈ ಸೊಪ್ಪನ್ನೆಲ್ಲ ಯಾವ ಥರ ಮಾಡಿ ಹಸಿದಾಕ್ತೀನ ಬೇಯಿಸ್ಬಿಟ್ಟು ಹಾಕ್ತೀನ ತೋರಿಸ್ತೀನಿ ಬನ್ನಿ. ಫಸ್ಟ್ ಇದನ್ನೆಲ್ಲ ಬಿಡಿಸ್ಕೊಳ್ತೀನಿ ನಾನು. ನೋಡಿ, ಸೊಪ್ಪನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಿಂದ್ಗಡೆ ಕಡ್ಡಿ ಇರುತ್ತಲ್ಲ, ಬಲ್ತಿರುತ್ತೆ ಸ್ವಲ್ಪ, ಅದು ದೋಸೆಗೆ ಹೊಂದ್ಕೊಳ್ಳಲ್ಲ. ಅದಕ್ಕೆ ಏನು ಮಾಡಿದ್ದೀನಿ, ತುಂಬ ಸ್ಮೂತಾಗಿರಬೇಕು. ನೋಡಿ, ಕಡ್ಡಿ ಎಷ್ಟು ಸ್ಮೂತಾಗಿದೆ, ಆ ಥರದ್ದು ಮಾತ್ರನೇ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ತೊಳ್ಕೊಳ್ಳೋಣ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ, ಅಷ್ಟು ಜನಕ್ಕೆ ಆಗೋಂಗೆ ಮಾಡ್ಕೊಳ್ಳಿ. ನಮ್ಮ ಮನೇಲಿ ಒಂದು ಇಬ್ಬರು ತಿಂತಾರೆ, ಒಬ್ಬರು ತಿನ್ನಲ್ಲ. ತಿನ್ನದೇ ಇರೋರಿಗೆ ಬರೀ ದೋಸೆ ಮಾಡ್ಕೊಡ್ತೀನಿ, ತಿನ್ನುವಂಥವ್ರಿಗೆ ಇದನ್ನು ಹಾಕಿ ಕೊಡ್ತೀನಿ. ಸಾಕು, ಇಷ್ಟು ಹಾಕಿದ್ರೆ ಕಹಿ ಏನು ಬರಲ್ಲ. ಇನ್ನೂ ಒಂದು ಸಲ ತೊಳ್ಕೊಳ್ತೀನಿ. ನೋಡಿ, ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ತುಂಬಾ ಸಣ್ಣದಾಗಿ ಏನು ಕಟ್ ಮಾಡಿಲ್ಲ ಮೆಂತ್ಯ ಸೊಪ್ಪನ್ನು, ಇಷ್ಟು ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿನ ಹಚ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಹೆಚ್ಕೊಳ್ಬೋದು. ಇವಾಗ ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲಿಗೆ. ಎಣ್ಣೆ ಬಿಸಿಯಾಗಿದೆ. ಇವಾಗ ನೋಡಿ, ಸೋಂಪು ಮತ್ತು ಜೀರಿಗೆನ ತಗೊಂಡಿದ್ದೀನಿ. ಸಾಸಿವೆ ಹಾಕ್ಕೋಬಾರ್ದು ಇದಕ್ಕೆ.
ಇವಾಗ ನಾನು ಎಲ್ಲ ಒಂದೊಂದಾಗಿ ಎಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ಎಲ್ಲನೂ ಮಗ್ಗಬೇಕು ಅಂತ ಏನಿಲ್ಲ, ಇದಕ್ಕೆ ಸ್ವಲ್ಪ ಬಿಸಿ ಆಗಬೇಕಷ್ಟೇ. ಇವಾಗ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಕೂಡ ಅಷ್ಟೇ, ಮಗ್ಸೋ ಹಾಗಿಲ್ಲ. ನೋಡಿ, ಈ ಥರ ಮಾಡಿಕೊಂಡು ಒಂದು ಸಲ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನಾನು ದೋಸೆ ಮಾಡಿದಾಗೆಲ್ಲ ಯಾವ್ದಾದ್ರು ಒಂದು ಸೊಪ್ಪನ್ನು ಈ ಥರ ಹಾಕ್ಕೊಳ್ತೀನಿ. ಇವಾಗ ನೋಡಿ, ಅದ್ರ ಮೇಲೇ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತೀನಿ. ಶುಗರ್ ಕಂಟ್ರೋಲ್ ಆಗಬೇಕು ಅಂತ ಇದ್ದರೆ ಮೆಂತ್ಯ ಸೊಪ್ಪಲ್ಲಿ ತುಂಬಾ ಗುಣ ಕಾಣುತ್ತೆ ಶುಗರು, ಇದನ್ನು ಹೆಚ್ಚಿಗೆ ಬಳಸೋದ್ರಿಂದ. ನೋಡಿ, ಒಂದು ಸಲ ಕಲಿಸ್ಕೊಳ್ಳೋಣ. ಇದು ಸ್ವಲ್ಪ ಅದು ಸೊಪ್ಪಿನ ಒಂದು ಹಸಿ ಸ್ಮೆಲ್ ಏನಿರುತ್ತೆ ಅದು ಹೋಗ್ಬೇಕಷ್ಟೇ, ಇನ್ನೇನು ಮಗ್ಗಿಸ್ಬೇಕು ಅಂತ ಏನಿಲ್ಲ. ಇವಾಗಿಂದೇ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ತೀನಿ ನೋಡಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಎಲ್ಲ ಏನು ಬೇಡ, ಬೇಕಾದರೆ ಅರಿಶಿನ ಹಾಕ್ಕೊಳ್ಬೋದು. ನಾನು ಒಂದೊಂದು ಸಲ ಅರಿಶಿನ ಹಾಕ್ತೀನಿ, ಒಂದೊಂದು ಸಲ ಹಾಕ್ಕೊಳ್ಳಲ್ಲ. ಅಮ್ಮ ಏನು ದೋಸೆ ಅರಿಶಿನಕ್ಕೆ ಮಾಡಿದ್ಯಾ ಅಂತಾರೆ, ಅದಕ್ಕೆ ನಾನು ಹಾಕಲ್ಲ. ನಾನು ಒಬ್ಬಳೇ ತಿನ್ನೋದಾದರೆ ಅರಿಶಿನ ಹಾಕ್ಕೊಳ್ತೀನಿ. ನೋಡಿ, ಸಾಕು ಇಷ್ಟೆ. ಇವಾಗ ಇದನ್ನು ನಾನು ಆರೋದಕ್ಕೆ ಬಿಡ್ತೀನಿ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಿದು. ತಣ್ಣಗಾದ್ಮೇಲೆ ನಾವು ದೋಸೆ ಹಿಟ್ಟಿಗೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕಾಯನ್ನು ತುರಿದು ಇಟ್ಕೊಂಡಿದ್ದೀನಿ. ಇದು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಹಾರ್ಕೊಂಡಿದೆ. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಹಾಕ್ಕೊಳ್ಬೇಕು. ಬಿಸಿದಕ್ಕೆ ಹಾಕಿದ್ರೆ ದೋಸೆ ಎದೊಳಲ್ಲ ಹೆಂಚಿನ ಮೇಲಿಂದ, ಅದಕ್ಕೆ ಇದನ್ನು ಬಿಸಿ ಇರುವಾಗ ಹಾಕ್ಕೊಳ್ಳೋಗಿಲ್ಲ. ಬನ್ನಿ, ಇವಾಗೆಲ್ಲ ದೋಸೆ ಹಿಟ್ಟಿಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊಳ್ಳೋಣ. ತುಂಬ ನೀರು ಹಾಕ್ಕೋಬಾರ್ದು. ಬೇಕಾದರೆ ಇದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂತಂದರೆ ಹಸಿರು ಹಸಿರಾಗೇ ಇರುತ್ತೆ. ನೋಡಿ, ಶುಗರ್ ಕಂಟ್ರೋಲ್ ಆಗಬೇಕಂದ್ರೆ ಈ ರೀತಿ ದೋಸೆ ಹಿಟ್ಟಿಗೆ ಮೆಂತ್ಯ ಸೊಪ್ಪನ್ನು ಹಾಕಿ ತಿನ್ಬೋದು. ಮೆಂತ್ಯ ಸೊಪ್ಪಿನ ಸಲಾಡ್ ಕೂಡ ಮಾಡ್ಕೊಳ್ಬೋದು. ಅದನ್ನು ಕೂಡ ತೋರಿಸ್ತೀನಿ ಒಂದು ಸಲ, ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತ ಹೇಳಿ. ನೋಡಿ, ರೆಡಿ ಆಯಿತು. ಇವಾಗ ದೋಸೆ ಮಾಡೋಣ ಬನ್ನಿ.
ನೋಡಿ, ಇಲ್ಲಿ ನಾನು ದೋಸೆನ ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ನಾಲ್ಕು ದೋಸೆನ ಮಾಡಿದೆ. ಉಳಿದಿರೋದೆಲ್ಲ ಹಸಿಟ್ಟನ್ನು ಹಾಗೆ ತೆಗೆದಿಟ್ಟಿದ್ದೀನಿ, ಸಂಜೆಗೆ ಹಾಕ್ಕೊಳ್ಳೋಣ ಅಂತೇಳಿ, ರಾತ್ರಿ ಅವ್ರು ಬಂದಾಗೆಲ್ಲ ಹಾಕ್ಕೊಡೋದಕ್ಕೆ ಅಂತ ಹೇಳಿ. ನೋಡಿ ಯಾವ ರೀತಿ ರೆಡಿ ಆಯಿತು ಅಂತ. ಈ ಥರ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಾಗೂ ಕೂಡ ಇರುತ್ತೆ. ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ, ಚಟ್ನಿ ಹಸಿರಾಗಿದೆ ತುಂಬ. ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕಿದ್ದೀನಿ, ಚಟ್ನಿ ಚೆನ್ನಾಗಿರುತ್ತೆ ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ.
ನೋಡಿ, ನನ್ನ ಸಂಜೆಯ ಡಿನ್ನರ್ಗೂ ಕೂಡ ರೆಡಿ ಆಗೋಯ್ತು ಮೆಂತ್ಯ ಸೊಪ್ಪಿನ ದೋಸೆ. ಮೆಂತ್ಯ ದೋಸೆ ಅಲ್ಲ, ಮೆಂತ್ಯ ಕಾಳು ಹಾಕಿ ಮಾಡಿದ್ರೆ ಅದನ್ನು ಮೆಂತ್ಯ ದೋಸೆ ಅಂತೀವಿ. ಇದನ್ನು ಮೆಂತ್ಯ ಸೊಪ್ಪಿನ ದೋಸೆ ಹೇಗೆ ಮಾಡೋದು ಅಂತ ಹೇಳಿ ನಾನು ಹೇಳ್ಕೊಟ್ಟಿದ್ದೀನಲ್ವ. ಈ ಥರ ಮಾಡಿ. ಶುಗರ್ ಇತ್ತು ಅಂದರೂ ಕೂಡ ಇದನ್ನು ಆರಾಮಾಗಿ ನೀವು ಮೆಂತ್ಯ ಸೊಪ್ಪನ್ನು ಹಾಕಿ ಈ ರೀತಿ ದೋಸೆ ಮಾಡಿ ತಿನ್ಬೋದು. ಮೆಂತ್ಯ ಸೊಪ್ಪು ತುಂಬಾ ಒಳ್ಳೆಯದು, ಕಣ್ಣಿಗಿರ್ಬೋದು, ಕೂದಲಿಗಿರ್ಬೋದು, ಸ್ಕಿನ್ಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಹಾರ್ಮೋನನ್ನು ಬ್ಯಾಲೆನ್ಸಾಗಿ ಇಡೋದ್ರಲ್ಲೂ ಕೂಡ ಅದು ಕೆಲಸ ಮಾಡುತ್ತೆ. ಮೆಂತ್ಯ ಸೊಪ್ಪನ್ನು ಬಿಡಬೇಡಿ. ಸಲಾಡ್ ಕೂಡ ಮಾಡ್ಕೊಂಡು ತಿನ್ನಿ. ಈಗ ಚಪಾತಿಗೆ ಬರೀ ಪಲ್ಯ ಇದನ್ನೇ ನೆಂಚ್ಕೊಳ್ಬೇಕು ಅಂತ ಏನಿಲ್ಲ. ಮೆಂತ್ಯ ಸೊಪ್ಪನ್ನೆಲ್ಲ ಬಿಡಿಸ್ಕೊಳ್ಳಿ, ನೀಟಾಗಿ ಚೆನ್ನಾಗಿ ತೋ ಬೆಚ್ಚಗಿನ ನೀರಲ್ಲಿ ತೊಳೆದು ಇಟ್ಕೊಳ್ಳಿ. ಎಲ್ಲ ನೋಡಿ, ಈ ಸೊಪ್ಪುಗಳನ್ನ ನೀವು ಹಸಿದು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಬೆಚ್ಚಗಿರೋ ನೀರಿನಲ್ಲಿ ಹಾಕಿ ಯೂಸ್ ಮಾಡ್ಕೊಳ್ಬೇಕು, ಹಾಗೆ ಡೈರೆಕ್ಟಾಗಿ ಹಾಕಬಾರ್ದು. ಇವಾಗಂತೂ ನಾವು ಸೊಪ್ಪಿನ ಸಾಂಬಾರು ಎಲ್ಲ ಮಾಡೋದನ್ನು ಬಿಟ್ಬಿಟ್ಟಿದ್ದೀವಿ. ಇನ್ನೂ ಎರಡು ತಿಂಗಳು ಸೊಪ್ಪನ್ನು ತಿನ್ನಲ್ಲ, ಅಲ್ಲಿವರೆಗೂ ಬೇರೆ ತರಕಾರಿ ಕಾಳು ಬೇಳೆಗಳನ್ನ ಅಷ್ಟೇ ತಿನ್ನಬೇಕು. ಈ ಥರ ಒಂದು ಮೊಸರು ಇಟ್ಕೊಳ್ಳಿ, ಮೊಸರಿಗೆ ಸ್ವಲ್ಪ ಈರುಳ್ಳಿನ ಹೆಚ್ಚಾಕೊಳ್ಳಿ. ಅದಕ್ಕೆ ಈ ಒಂದು ಸೊಪ್ಪಿರುತ್ತಲ್ಲ ಮೆಂತ್ಯ ಸೊಪ್ಪು, ಅದನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ನೆಂಚ್ಕೊಳ್ತೀನಿ, ಅದೇನು ಬೇಯಿಸಲೇಬೇಕು ಅಂತ ಏನಿಲ್ಲ. ಹಸಿ ಸೊಪ್ಪೇನಿರುತ್ತೆ ಅದನ್ನು ಹಾಗೆ ತಿನ್ನಿ, ತುಂಬ ಒಳ್ಳೆಯದು. ಮಾಡಿ ನೋಡಿ ಒಂದ್ಸಲ, ಟೇಸ್ಟ್ ನೋಡಿ. ನಾನು ಏನೇ ನೆಂಚ್ಕೊಳ್ಳೋದಕ್ಕಿದ್ರೂ ಕೂಡ ಮೆಂತ್ಯ ಸೊಪ್ಪೆಲ್ಲ ಮನೇಲಿತ್ತು ಅಂತ ಅಂದರೆ ಮೊಸರಿಗೆ ಹಾಕ್ಕೊಂಡು ನೆಂಚ್ಕೊಂಡು ತಿಂತೀನಿ, ಅದು ತುಂಬ ಇಷ್ಟ. ಚಿಕ್ಕವಳಿಂದನೂ ಹಂಗೇನೆ ಮೂರು ಥರ ನಾಲ್ಕು ಥರ ನೆಂಚ್ಕೊಳ್ಳೋದನ್ನು ತಟ್ಟೆ ಒಳಗಡೆ ಇಟ್ಕೊಂಡು ತಿನ್ನಬೇಕು, ಅದು ನನ್ನ ಒಂದು ಅಭ್ಯಾಸ. ಎಲ್ಲ ಕೂಡ ಹಸಿ ತರಕಾರಿಗಳನ್ನ ಇಟ್ಕೊಂಡು ತಿನ್ನುವಂಥದ್ದು. ನೋಡಿ, ಈ ಥರ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪನ್ನು ಮಾತ್ರ ಬಿಡಬೇಡಿ, ಪ್ರತಿದಿನ ಬೇಕಾದ್ರೂ ಬಳಸಿ, ಏನೂ ಆಗಲ್ಲ. ವಾರಕ್ಕೆ ಒಂದ್ಸಲನೇ ತಿನ್ನಬೇಕು ಅಂತ ಏನಿಲ್ಲ. ಯಾವುದಕ್ಕಾದ್ರೂ ಯಾವುದಕ್ಕಾದ್ರೂ ಹಾಕ್ಕೊಂಡು ತಿನ್ನಿ. ಯಾವ್ದಾದ್ರು ಗೊಜ್ಜು ಮಾಡ್ತೀರಾ ಅದಕ್ಕೂ ಸೊಪ್ಪು ಹಾಕ್ಕೊಂಡು ತಿನ್ಬೋದು. ಆ ರೀತಿ ಮಾಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇದೇ ರೀತಿಯ ಹೊಸ ಹೊಸ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಎಲ್ಲರೂ ಆರಾಮಾಗಿರಿ, ನಗ್ತಾ ಇರಿ. ಈ ವಿಡಿಯೋನ ಇದುವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು.